ಇವ ಏನು ರಾಹುಲ ಒಂದೊಬ್ಬಂದೇ ಅಂಗಡಿ ಆದ ಹೇಳಿ ಭಾಳ ನಾಟಕ ಮಾಡ್ಲತ್ತಾನ. ಇವನ ಅಂಗಡಿ ಇಲ್ಲ ಅಂದ್ರೆ ಇನ್ನೊಬ್ಬನ ಅಂಗಡಿ. ಆ ವೆಂಕಟೇಶ್ನ ಅಂಗಡಿಗೆ ಹೋಗ್ತೀನಿ, ಹೋಗಿ ತರ್ತೀನಿ. ಏನ್ ಬಾರಿ ಸೇರ್ ಸೇರ್ ತಗೋಬೇಕತ್ತೆ. ಸೇರ್ ಸೇರ್ ತಗೊಂಡೇನೇನು ತಲೆ ಮೇಲೆ ಸುರ್ಕೊಳ್ಳೇನು?
ಅಯ್ಯ ಗುಂಡವಜ್ಜಿ, ಎಲ್ಲಿಗೆ ಹೊಂಟಿಯಲ್ಲ ಅವ? ಎಲ್ಲಿಗೆ ಹೊಂಟಿದೆ, ಕಡೆ ನಡೆದಿದಿ?
ಅಯ್ಯ ಎಲ್ಲಿಗೂ ಇಲ್ಲ ನೀನ. ಇಲ್ಲಿ ರಾಹುಲ್ ಅಂಗಡಿಗೆ ಹೋಗಿದ್ದೆ. ಒಂದು ಪಾವ್ ಪುಟಾಣಿ, ಪಾವ್ ಶೇಂಗಾ, ಒಂದೆರಡು ಸೇರ್ ಚುರುಮುರಿ ತರ್ಬೇಕಂತ ಹೇಳಿ. ಆ ಹಾಟೆ ಪಾವ್ ಪುಟಾಣಿ ಪಾವ್ ಶೇಂಗಾ ಬರಲ್ಲ ಅಂತ ಬಕ್ಕಳಸ್ತಬೇಕತ್ತ. ಒಂದೊಂದು ಸೇರ್ ತಗೋಬೇಕತ್ತ, ಇಲ್ಲಾಂದ್ರೆ ಕೊಡಲತ್ತ. 50 ರೂಪಾಯಿ ಪಾವ್ ಕೊಡ್ತಾನಂತ ನೀನು ಒಯ್ದು. 50 ರೂಪಾಯಿ ಪಾವ್ ಅಂದ್ರೆ ಸುಮ್ಮ ಆಗ್ತದ? ಹಾ, ನೀನೇ ಹೇಳು.
ಏವ 50 ರೂಪಾಯಿ ಪಾವ್ ಅಂತ? ಏವ ತಾಯಿ, 50 ರೂಪಾಯಿ ಪಾವ್ ತಂದು ಏನು ಅಡಿಗೆ ಮಾಡ್ಬೇಕಾ ಯವ್ವ? ಅಂದಂಗ ನೀ ಯಾಕೆ ಶೇಂಗಾ ಪುಟಾಣಿ ತರಕ್ ಹೋಗಿದ್ದೆ ಯವ್ವ ಈಗ?
ಹ್ಞೂ, ನಾನೇನ 50 ರೂಪಾಯಿ ಪಾವ್ ಕೊಡ್ತಾನಂತ, ಇಲ್ಲಾಂದ್ರೆ ಶೇರ್ ತಗೋಬೇಕಂತ 200 ರೂಪಾಯಿ ಕೊಡ್ತಾನಂತ. ಶೇರ್ ಸೇರ್ ತಗೊಂಬಂದು ನಾ ಏನ್ ಮಾಡ್ಲೇನೆ ನಾವು ಒಯ್ದು? ಅದಕ್ಕೆ ಬೇಡಪ್ಪ, ಪಾವ್ ಪಾವ್ ಕೊಡಂದ್ರ ಒಟ್ಟು ಕೊಡಕ್ ತಯಾರಿಲ್ಲ. ಆಮೇಲೆ ಚುರುಮುರಿ ಕೇಳಿದ್ರ 18 ರೂಪಾಯಿ ಶೇರ್ ಹೇಳ್ತಾನ ನೀನು ಒಯ್ದು. ಏನು ಲೆಕ್ಕ ಅದಿಲ್ಲ ಅದಕ್ಕೇನು. ಇಲ್ಲ ಮೊನ್ನೆ ವೆಂಕಟೇಶ್ ಅಂಗಡಿ ತಂದೀನಿ, 8 ರೂಪಾಯಿ ಸೇರ್ ಕೊಟ್ಟಾನ. ಇವ ನೋಡಿದ್ರ 18 ರೂಪಾಯಿ ಅಂತ ಹೇಳ್ತಾನವ. ಊರಾಗ ಇಲ್ಲಾರ್ದ ಅಂಗಡಿ ಇಟ್ಟಾನ ನೀವೊಬ್ಬ. ಹಡಬಿಟ್ಟು ನನ್ನ ಹಾಟೆ ಒಯ್ದು. ಏನಿಲ್ಲ ಏನೇನು ಹಂಗೆ ಕಡೆ ನಮ್ಮ ಬಾಜು ಮನೆಗೆ ಬೀಗರು ಬಂದಿದ್ರ, ಸುಮ್ಮ ಒಂದಿಟ್ಟು ನಾಷ್ಟ ಕರ್ದಾಯ್ತು, ಅದಕ್ಕೆ ಒಂದಿಷ್ಟು ಚೂಡ ಮಾಡಿರಾಯ್ತು ಅಂತ ಹೇಳಿ ತರ್ಲಕ್ ಹೋಗಿದ್ದೆ ನೋಡಿ.
ಅಯ್ಯ ಹೌದಾ? ಇರ್ಲಕ್ ತಗೋ ಗುಂಡವಜ್ಜಿ. ಅವ ರಾಹುಲ ಭಾಳ ಅಂದ್ರೆ ಭಾಳ ಹಡ್ಬಿಟ್ಟ ನೀವು. ಅವ ಹಂಗೆ ಕೊಡ್ತಾನವ. ಅದ್ರಾಗ ಚಿಕ್ಕ ಏನ ಅಂತಾರಲ್ಲವ, ಸಣ್ಣ ಪಾರುಗಳು ಹೋದ್ರಂತ್ರು ಅವಕ್ಕ ಏನಾರ ಮಾಡಿ ಏಸ್ ರೊಕ್ಕ ಒಯ್ದಿರ್ತಾನ, ಅಷ್ಟು ರೊಕ್ಕ ಮುಣಗಿಸ್ಕೊಂಡೇ ಬಿಡ್ತಾನೆ ನೀನು ಇದು. ಅದಕ್ಕೆ ಆ ರಾಹುಲ್ ಅಂಗಡಿಗೆ ನಾ ಒಟ್ಟ ಹೋಗಲ್ಲ ಬಿಡುವ. ಇಲ್ಲೇ ವೆಂಕಟೇಶ್ ಅಣ್ಣನ ಅಂಗಡಿಗೆ ಹೋಗ್ತೀನಿ, ತರ್ತೀನಿ. ಸುಮ್ಮ ಅವ ಬೇಕಂದ್ರೆ ಉದ್ರಿನೂ ಕೊಡ್ತಾನೆವ. ಅದಕ್ಕೆ ನಾ ವೆಂಕಟೇಶ್ ಅಣ್ಣನ ಅಂಗಡಿಗೆ ಹೋಗ್ತೀನಿ ನೋಡುವ. ನೀವು ಹೋಗಿ ಮತ್ತೆ ಹೋಗಕ್ಕೆ ತೊಂಬ ನೋಡಮ್.
ಹ್ಞೂ ನವ ಅಲ್ಲೇ ಹೋಗ್ತೀನಿ. ಸುಮ್ಮ ವೆಂಕಟೇಶ್ ಅಂಗಡಿ ದೂರ ಆಗ್ತದ, ಅಲ್ಲೇ ರಾಹುಲ್ ಅಂಗಡಿ ಬಾಜುಕೆ ಅದಲ್ಲ ಅಂತ ಹೇಳಿ ಹೋದ್ರ ಹಿಂಗ್ ಮಾಡ್ತಾನ ನೋಡವ, ಬದ್ಮಾಸ ಅಲ್ಲ ಬದ್ಮಾಸ. ಇನ್ನೊಂದ್ಸಲ ಅವ್ನ ಅಂಗಡಿಗೆ ಹೋಗಲ್ಲ ನಾನು ಇಲ್ಲೇ ವೆಂಕಟೇಶ್ ಅಂಗಡಿಗೆ ಹೋಗ್ತೀನಿ, ಹೋಗಿ ತರ್ತೀನಿ.
ಆಯ್ತು ಹೋಗಿ ತೊಂಬ, ನಾನು ಹೋಗ್ತೀನಿ ಜರ ಕೆಲಸ.
ವೆಂಕಟೇಶ ವೆಂಕಟೇಶ, ಎಲ್ಲಿ ಏನ್ ಮಾಡ್ತೀಯಪ್ಪ ಯಪ್ಪ? ಅಂಗಡಿಯಾಗ ವ್ಯಾಪಾರ ಹೆಂಗ್ ನಡ್ದಪ್ಪ ಯಪ್ಪ?
ಹ್ಞೂ ಬಾರವ್ವ ಗುಂಡವ್ವಜ್ಜಿ, ಯಾಕ ನಮ್ಮ ಅಂಗಡಿ ಕಡೆ ಬಂದಿಲ್ಲವ್ವ ಇವತ್ತ? ಹ್ಞೂ ಏನು ಬೇಕಾಗಿತ್ತು ಯವ್ವ? ವ್ಯಾಪಾರ ಚಂದ ನಡ್ತದ ನೋಡುವ ಯವ್ವ. ಹಂಗೆ ನಿಮ್ಮಂಥವ್ರ ಆಶೀರ್ವಾದ ಎಲ್ಲ. ಮತ್ತ ಏನು ಬೇಕಾಗಿತ್ತವ ನಮ್ಮ ಅಂಗಡಿ ಕಡೆ ಬಂದಿದ್ದಿ ಇವತ್ತ?
ಅಯ್ಯ ಏನಿಲ್ಲಪ್ಪ, ಒಂದಿವ್ಸ ಚೂಡ ಮಾಡ್ಬೇಕಂದಿದ್ದೆ, ಅದಕ್ಕೆ ಒಂದಿವ್ಸ ಪುಟಾಣಿ ಶೇಂಗಾ ಮತ್ತ ಚುರ್ಮುರಿ ಹೋಯ್ತಾಯ್ತ ಹೇಳಿ ಬಂದಿದ್ದೆ ನೋಡಪ್ಪ ಯಪ್ಪ. ಅದೇ ಮತ್ತ ಮತ್ತ ಆರಾಮಿರಪ್ಪ ಯಪ್ಪ ಎಲ್ಲಾರು?
ಹ್ಞೂ ಆರಾಮಿದೀವಿ ನೋಡುವ ಯವ್ವ, ಎಲ್ಲ ಆರಾಮಿದೀವಿ. ಮತ್ತ ಎಷ್ಟು ಬೇಕಾಗಿತ್ತು? ಪುಟಾಣಿ ಶೇಂಗಾ ಚುರುಮುರಿ ಎಷ್ಟು ಸೇರ್ಬೇಕು?
ಅಯ್ಯ ಒಂದ್ ಪಾವ್ ಪುಟಾಣಿ, ಒಂದ್ ಪಾವ್ ಶೇಂಗಾ, ಒಂದ್ 2 ಸೇರ್ ಚುರ್ಮುರಿ ಕೊಡಪ್ಪ ಯಪ್ಪ. ಜರ ಜಲ್ದಿ ಕೊಡಪ್ಪ. ನಿಮ್ಮ ಭೀಮಪ್ಪ ಮುತ್ಯಾಗ ಚಾ ಮಾಡೋದದ ನನಗ, ಜರ ಜಲ್ದಿ ಹೋಗ್ಬೇಕು, ಕೊಡು ಜಲ್ದಿ.
ಹಾಂ, ಪಾವು ಪುಟಾಣಿ ಪಾವು ಶೇಂಗಾ ಇದು ಏನು ಮಾಡ್ತಾ ಯವ್ವ? ಚುಡಾ ಮಾಡ್ತೀನಿ ಅಂತ ಹೇಳ್ತಿದ್ದಿ. ಪಾವು ಪುಟಾಣಿ ಪಾವು ಶೇಂಗಾ ಎದಕ್ಕೆ ಸಲ್ತಾವ ಯವ್ವ? ಒಯ್ಯಲ್ಲ ಒಂದು ಅರ್ಧ ಅರ್ಧ ಸೇರರ ಒಯ್ಯಿ, ಒಂದು ಅದನ್ನ ಅದನ್ನಾರ ಒಯ್ಯಿ, ಇಲ್ಲ ಒಂದು ಸೇರ್ ಸೇರರ ಒಯ್ಯಲ್ಲ.
ಏಪ್ಪ ಏನ್ ಮಾಡಪ್ಪ, ಒಂದೊಂದ್ ಸೇರ್ ತಗೊಂಡ್ ಕೇಸಿಂದ ಏನ್ ತಲೆ ಮೇಲೆ ಸುರ್ಕೊಳ್ಳೆ ಅಂತ ಸೇರ್ ತಗೊಂಡು ನಮ್ಮನೆಗೆ ಏನ್ ಯಾರು ಯಾರೇನು? ನಾನು ನಮ್ಮ ಭೀಮಪ್ಪ ಮುತ್ತೆ ಅತ್ತೆ, ನನ್ನ ಮೊಮ್ಮಗನು ಇಲ್ಲ, ಅವನು ಊರಿಗೆ ಹೋಗ್ಯಾನ. ಸುಮ್ಮನೆ ಒಯ್ದು ಏನ್ ಮಾಡ್ಲಿ, ಸುಮ್ಮನೆ ಹಾಳಾತವ. ಅದಕ್ಕೆ ಒಂದ್ ಪಾವ್ ಪಾವ್ ಸಾಕಪ್ಪ ಯಪ್ಪ. ಮತ್ತೆ ಅಂದಂಗ ಹೆಂಗ್ ಪಾವ್ ಕೊಟ್ಟಿಯಪ್ಪ ಯಪ್ಪ?
ಈಗ ಶೇರ್ ತೊಗೊಂಡ್ರ 200 ರೂಪಾಯಿ ಬೀಳ್ತದ, ಮತ್ತು ಪಾವ್ ಪಾವ್ ತೊಗೊಂಡ್ರ 30 ರೂಪಾಯಿ ಬೀಳ್ತದ ನೋಡುವ, 30 ರೂಪಾಯಿ.
ನೋಡು, ಇವ ರಾಹುಲ್ 50 ರೂಪಾಯಿ ಅಂತ ಹೇಳಿದ್ದ, ಪಾಪ ವೆಂಕಟೇಶ 30 ರೂಪಾಯಿ ಅಂತ ಹೇಳ್ತಾನ. ಇವನ ಅಂಗಡಿಗೆ ತಗೊಳಮ್ ಸುಮ್ಮ, ಆ ರಾಹುಲ್ ಅಂಗಡಿ ತಗೊಳ್ಳೋದೇ ಬೇಡ. ಹೌದಾ, ಒಂದ್ ಜರ ಕಡಿಮೆ ಮಾಡ್ಕೊರಪ್ಪ. ನಾವೆಲ್ಲ ಕೂನಿದ್ದವ್ರೆ ಇವೆಲ್ಲ, ಒಂದು ಪಾಪ ತಗೊಡು, ಕಡಿಮೆ ಮಾಡ್ಕೊ ಒಂದ್ ಜರ. ಮತ್ತೆ ಅನ್ನಂಗ ಚುರುಮುರಿ ಹೆಂಗ್ ಸೇರ್ ಕೊಟ್ಟಿಯಪ್ಪ ಯಪ್ಪ?
ಚುರ್ಮುರಿ 10 ರೂಪಾಯಿ ಸೇರ್ ಕೊಟ್ಟಿವಿ ನೋಡುವ ಇವ. ಎಷ್ಟು ಸೇರ್ ಕೊಡ್ಲಿ? ಒಂದು 4 ಸೇರ್ ಕೊಡ್ಲೆ?
ಏಪ್ಪ ಬೇಡಪ್ಪ ಯಪ್ಪ, 4 ಸೇರ್ ತೊಗೊಂಡು ಏನು ಮಾಡ್ಲಪ್ಪ ಯಪ್ಪ, 2 ಸೇರ್ ಸಾಕು. ಮನೆ ಹೋದ ಸಲ ಬಂದಾಗ 8 ರೂಪಾಯಿ ಸೇರ್ ಕೊಟ್ಟಿದ್ದಿ, ಈ ಸಲ ನೋಡಿದ್ರೆ 10 ರೂಪಾಯಿ ಹೇಳ್ತಲ್ಲಪ್ಪ. 8 ರೂಪಾಯಿ ಸೇರ್ ಕೊಡು, ಏನಾಗಲ್ಲ.
ಇಲ್ಲವ ಗುಂಡವಜ್ಜಿ, ಈಗ ರೇಟ್ ಜಾಸ್ತಿ ಆಗ್ಯದ. ನೀನು ಹೆಂಗ ಹೋದ ವರ್ಷ ಹೋಗಿದ್ ಕೂಲಿಗೆ ಈ ವರ್ಷ ಹೋತಿದ್ದೇನು? ಹೋದ ವರ್ಷ 200 ರೂಪಾಯಿ ಕೂಲಿ ಇತ್ತವ, ಈ ವರ್ಷ 200 ರೂಪಾಯಿ ಕೊಟ್ಟರೆ ಹೋತೇನಿ. ಇಲ್ಲ ಹಂಗೆ ಅವ ನಮ್ದು ವ್ಯಾಪಾರ ದಿನಕ್ಕೆ ರೇಟ್ ಜಾಸ್ತಿ ಆಗ್ತಾವ, ಎಲ್ಲದ್ರದ್ದು ಬೆಲೆ ಜಾಸ್ತಿ ಆಗ್ತದವ. 10 ರೂಪಾಯಿ 10 ರೂಪಾಯಿ ಸೇರ್ ನೋಡುವ ಅವ. ತಗೋತ್ರ ತಗೋ, ಇಲ್ಲ ಅಂದ್ರೆ ಇಲ್ವಾ. ಆದ್ರೂ ಪುಟಾಣಿ ಶೇಂಗಾ ಕಡಿಮೆ ಮಾಡಂದಿದ್ದೆ, 5 ರೂಪಾಯಿ ಕಡಿಮೆ ಮಾಡ್ಕೆ ಕೊಡ್ತೀನಿ, ತಗೋವ.
ಆಯ್ತು ಹೇಳಪ್ಪ, ಕೊಡು. ಮತ್ತೆ ಪಾಪ ನೀನು ವ್ಯಾಪಾರ ಮಾಡವ, ಮತ್ತೆ ನಿನಗೆ ಯಾಕೆ ಸುಮ್ಮನೆ ಕೊಡು. 2 ಸೇರೇನು ಬೇಡ, ಒಂದೇ ಸೇರ್ ಕೊಡು ಸಾಕು. ಮತ್ತೆ ಸುಮ್ಮನೆ ರೊಕ್ಕ ಇಲ್ಲ ನಂಬಲ್ಲಿ ನಾಸು. ಕೊಡು. ಮತ್ತೆ ಪುಟಾಣಿ ಒಂದು ಮ್ಯಾಲ ಹಾಕತ್ ಹೇಳಪ್ಪ. ಪುಟಾಣಿ ಶೇಂಗಾ ಪಾಪ ಅವರನ್ನ ಕಟಾಕಟಿ ಕಟ ಮಾಡ್ಬೇಡತ್ ಹೇಳಪ್ಪ ನಿಮ್ಮ ಹುಡುಗರಿಗೆ. ಅದ್ರಾಗ ಅವ ಆನಲ್ಲ ಕುರ್ಸಾಲೆ, ಅವನ ಹೆಸರು ಏನು, ಅವನ ಹೆಸರು ಚಿಂತೆನ ಬಂಟೆನ, ಅವಂತ್ರು ಕಾಟ ಮಾಡ್ತಾನಪ್ಪ ಯಪ್ಪ. ನಾ ಏನು ಹೇಳಿ, ಅವನೇ ಅಂಗಡಿ ಅನ್ನೋ ಶಿಸ್ತ ಒಂದು ಕಾಯಿ ಹೆಚ್ಚಕಲ್ಲ, ಒಂದು ಕಾಯಿ ಕಡಿಮೆ ಹಾಕಲ್ಲಪ್ಪ. ಆ ಪರಿ ಕಟಾನ್ ಕಟ್ಟಿ ಕಾಟ ಮಾಡ್ತಾನಪ್ಪ. ಒಂದೆರಡು ಕಾಯಿ ಮ್ಯಾಲ ಹಾಕತ್ ಹೇಳು ನಿಗಿ.
ಆಯ್ತು ಆಯ್ತು, ನಾ ಹೇಳ್ತೀನಿ ತಗೋ. ಚಂದ ಕಾಟ ಮಾಡ್ತಾನವ, ಹಂಗೇನಿಲ್ಲ, ಹೇಳ್ತೀನಿ ತಗೋ, ಆಯ್ತಾ? ಏ ಚಿಂಟು, ಚಿಂಟು ಎಲ್ಲಿದ್ದಿದ್ದು ಬಾರೋ ಇಲ್ಲಿ.
ಏನ್ರಿ ಸೌಕಾರ, ಏನು ಹೇಳ್ರಿ?
ಏನಿಲ್ಲ ಚಿಂಟು, ಗುಂಡವಜ್ಜಿಗೆ ಒಂದು ಚೇರ್ ಚುರ್ಮುರಿ ಮತ್ತು ಒಂದು ಪಾವು ಶೇಂಗಾ ಒಂದು ಪಾವು ಪುಟಾಣಿ ಅಂತ ಕೊಡು. ಜರ ನೋಡಿ ಹಾಕು. ಹಾಂ.
ಹ್ಞೂ ಆಯ್ತು ತೋರಿ ಸೌಕಾರ, ಕೊಡ್ತೀನಂತ್ರಿ. ಬಾರವಾ ಗುಂಡವಜ್ಜಿ, ಕೊಡ್ತೀನಿ ಬಾ. ನಿಂದು ಭಾರಿ ಅದ ನಿಂದು. ಏನು ಹೇಳತ್ತಿದ್ದಲ್ಲ ಆಗಲೇ ಸೌಕಾರ ಮುಂದೆ, ನಂದೇನೋ ಏನೋ ಮಾಡ್ತೀನಿ ಅಂತ ಹೇಳತ್ತಿದ್ದಲ್ಲ, ಏನು ಹೇಳತ್ತಿದಿ?
ಅಯ್ಯಪ್ಪ ನಿಂದೆ ಹೇಳಪ್ಪ, ನಾ ಏನಿಲ್ಲ, ಚಿಂಟು ಬಾ ಚಲೋ ನೋಡು, ಚಂದ ಕೆಲಸ ಮಾಡ್ತಾನ ನೋಡಪ್ಪ ಸೌಕರ್ಯ, ಅಂಗಡಿಯಾಗ ಚಂದ ಮಾಡ್ತಾನ ನೋಡಪ್ಪ ಅಂತ ಹೇಳತ್ತಿದ್ದೇವ. ಮತ್ತೆ ಹೇಳಪ್ಪ ನಿಂದು.
ಹಾಂ, ನೀ ಭಾರಿ ಇದೆಯವ್ವ ಗುಂಡವಜ್ಜಿ. ಹಾಂ, ನನಗೆ ಕಿವಿ ಕೇಳದತ್ ಮಾಡಿದ್ದೆನು. ಹಾಂ, ಕರೆಕ್ಟ್ ಕಟಾನ್ ಕಡ್ಡಿ ಅಳತಿ ಮಾಡ್ತೀನಿ ಅಂತ ಹೇಳ್ತಿದ್ದಿ. ಬಾ, ಇವಾಗ ಮಾಡ್ತೀನಿ, ಅಳ್ತೀನಿ, ತೋರಿಸ್ತೀನಿ ಬಾ, ಹೆಂಗೆ ಮಾಡ್ತೀನಿ ಅಂತ ಹೇಳಿ ಬಾ.
ಏ ಅಪ್ಪ ಚಿಂಟು, ಹಂಗಲ್ಲಪ್ಪ, ನಿಮ್ಮ ಸೌಕರ್ಯ ಹೇಳಿಲ್ಲರು ಮ್ಯಾಗ ಒಂದ್ ನಾಲ್ಕು ಕಾಳು ಹಾಕತ್ ಹೇಳಿ ಹಾಕಿ ತೂಕ ಮಾಡು. ಅಟ್ ಕಟಾನ್ ಕಟ್ಟಿ ಅಳತೆ ಮಾಡಬೇಡಪ್ಪ ಯಪ್ಪ. ಹಂಗ ಮಾಡಿದ್ರೆ ಹೆಂಗ ಬಂದವ್ರಿಗೆ ಗಿರಾಕಿಗಳು ಹೆಂಗ್ ಬರ್ತಾವ? ಹಾ
ಯವ್ವ, ನಮಗೆಲ್ಲ ಗಿರಾಕಿ ಬರ್ತಾವ, ನನಗೆ ಗೊತ್ತದ ಗಿರಾಕಿ ಹೆಂಗೆ ತರಿಸ್ಬೇಕತ್ತ, ನಂಗೆ ತೂಕ ಮಾಡೋದು ಹೆಂಗತ್ತ ಗೊತ್ತದ. ನೀ ಏನು ಭಾಳ ಹೇಳ್ಬೇಡವ ಯವ್ವ. ಹಾಂ, ನೀ ಪಾವ್ ಪಾವ್ ಶೇಂಗಾ ಪಾವ್ ಪುಟಾಣಿ ತೊಗೊಂಡು ಹೋಗೋಕೆ ಇಷ್ಟು ಮಾತು ಮಾತಾಡ್ತಿದ್ದಿ, ಇನ್ನೇನಾನ ಶೇರ್ಗಟ್ಲೆ ತೊಗೊಂಡು ಹೋದ್ರೆ ಎಷ್ಟು ಮಾತಾಡ್ತಿದ್ದೇನೆ ಯವ್ವ. ಯವ್ವ, ನೀ ನನ್ನ ಕೆಲಸನೇ ಬಿಡಿಸ್ತೇನಂತೀನಿ ಇಲ್ಲಿ. ಹಾಂ.
ಅಯ್ಯ ಕುರ್ಸಾಲೆ, ನಾ ಯಾಕೆ ನಿನ್ ಕೆಲಸ ಬಿಡಿಸ್ಲಿ? ನಡಿ ಕೊಡು ನಡಿ. ಅಲ್ಲಿ ನಿಮ್ಮ ಭೀಮಪ್ಪ ಮುತ್ತ ಚಾ ಮಾಡ್ಬೇಕಂತ ಹೇಳೋಣ, ನಾ ಹೋಗ್ಬೇಕು. ನಡಿ ಕೊಡಪ್ಪ, ಜಲ್ದಿ ಕೊಡು, ಹೋಗ್ತೀನ.
ಆಯ್ತು ಬಾ, ಕೊಡ್ತೀನಂತ.
ನೋಡಿರಲ್ಲಪ್ಪ ನಾ ಎಷ್ಟು ಕಡಿಮೆ ರೊಕ್ಕಕ್ಕ ಸಾಮಾನ್ ತಗೊಂಡ್ ಹೋಗ್ತೀನಿ ಅಂತ ಹೇಳಿ. ನಾ ನೋಡು, ಆ ಅಂಗಡಿಯಾಗ 50 ರೂಪಾಯಿ ಇದ್ರು, ಈ ಅಂಗಡಿಯಾಗ 25 ರೂಪಾಯಿ ಮಾಡಿ ತೊಗೊಂಡ್ ಹೋಗ್ತೀನಿ. ನನ್ನಂಗೆ ನೀವು ವ್ಯಾಪಾರ ಮಾಡ್ರಿ ಅಂತ ಹೇಳ್ತೀನಿ. ಹಂಗೆ ಈ ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಮತ್ತೆ ಸಬ್ಸ್ಕ್ರೈಬ್ನು ಮಾಡ್ರಿ. ಹಂಗೆ ಮುಂದಿನ ವಿಡಿಯೋನ ನೋಡಕ ರೆಡಿಯಾಗಿರ್ರಿ, ಬರ್ತದ.